ಹಾಗೂ ಇಲ್ಲಿ ಬಂದು ಸೇರಿದಂತಹ ನನ್ನ ಪತ್ರಕರ್ತರಿಗೆ ನನ್ನ ಜೋಡುಗೈ ನಮಸ್ಕಾರಗಳು. ವಿಷಯವೇನೆಂದರೆ, ಈ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಉಲಮಾ ಕೋಆರ್ಡಿನೇಷನ್ ವತಿಯಿಂದ ನಮ್ಮ ಭಾರತ ಸರ್ಕಾರ ಸಂವಿಧಾನ ವಿರೋಧಿಯಾದಂತಹ ಒಂದು ಕಾನೂನನ್ನು ನಮ್ಮ ಶರೀಯತ್ತಿನ ಪ್ರಕಾರ ಹಲವಾರು ಮಸೀದಿಗಳು ಹಾಗೂ ವಕ್ಫಿನ ಪ್ರಾಪರ್ಟಿಗಳಿಗೆ ಇಂದ ಪ್ರಾಪರ್ಟಿಗಳಿಗೆ ಹಾನಿಯಾಗುವಂತಹ, ತೊಂದರೆ ಆಗುವಂತಹ ಸಂಭವವಿರುವುದರಿಂದ ಈ ಒಂದು ಸರ್ ಸಂದರ್ಭದಲ್ಲಿ ನಮ್ಮ ಉಲಮಾಗಳೆಲ್ಲ ಒಟ್ಟು ಸೇರಿ ಈ ಒಂದು ಕಾನೂನಿನ ವಿರುದ್ಧವಾಗಿ ಇದೇ ಬರುವ ಇದೇ ಬರುವ ಹದಿನೆಂಟನೇ ತಾರೀಕು ಶುಕ್ರವಾರ ಮೂರು ಗಂಟೆಗೆ ನಮ್ಮ ಅಡ್ಯಾರ್ನ ಅಡ್ಯಾರ್ ಗಾರ್ಡನ್ ಬಳಿ ಇರುವಂಥ ಒಂದು ಮೈದಾನದಲ್ಲಿ ಬೃಹತ್ತಾದಂತಹ ಲಕ್ಷೋಪಲಕ್ಷ ಮುಸಲ್ಮಾನ ಸಹೋದರರನ್ನು ಸೇರಿಸಿ ಒಂದು ಪ್ರತಿಭಟನೆಯನ್ನು ನಾವು ಮಾಡಲು ಉದ್ದೇಶಿಸಿರುತ್ತೇವೆ. ಆದ್ದರಿಂದ ಈ ಪತ್ರಕರ್ತರ ನಿಮ್ಮಲ್ಲಿ ನಮಗೆ ಹೇಳಲಿಕ್ಕಿರುವುದು, ಈ ಒಂದು ಸಭಾ ಕಾರ್ಯಕ್ರಮ, ಈ ಒಂದು ಪ್ರತಿಭಟನೆಯ ಸಮಾರಂಭವನ್ನು ತುಂಬ ಅಚ್ಚುಕಟ್ಟಾಗಿ ಹೆಚ್ಚು ನಿಮ್ಮಿಂದ ಸಾಧ್ಯವಾದಷ್ಟು ಪತ್ರಿಕಾ ಮಾಧ್ಯಮದಿಂದ ನಮಗೆ ಬೇಕಾದ ಪ್ರಚಾರವನ್ನು ನೀಡಬೇಕೆಂದು ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಉಲಮಾ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಉಸ್ಮಾನ್ ಫೈಜ್ ಉಸ್ತಾದ್ ಮಾತಾಡ್ತಾರೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಪತ್ರಕರ್ತರಿಗೆ ವಂದನೆಗಳು. ಕರ್ನಾಟಕ ಭಾರತ ಸರ್ಕಾರ ಜಾರಿ ಮಾಡಿದ ವಕ್ಫ್ ತಿದ್ದುಪಡಿ ಬಿಲ್, ಅದರ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆ ಅಡ್ಯಾರ್ ಕಣ್ಣೂರಿನಲ್ಲಿ ಇದೇ ತಿಂಗಳು ಹದಿನೆಂಟರಂದು ನಡೆಯಲಿದೆ. ಲಕ್ಷೋಪ ಜನ ಜನ ಅದಕ್ಕೆ ಸೇರಬೇಕು. ನೀವೆಲ್ಲರ ಸಹಕಾರ ಅದಕ್ಕೆ ಬೇಕು ಎಂದು ನಿಮ್ಮಲ್ಲಿ ಕೋರುತ್ತೇನೆ.
ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಉಲಮಾ ಒಕ್ಕೂಟದ ಕಾರ್ಯದರ್ಶಿಗಳಾದಂಥ doctor M S M Rasheed Zaini ಹಾಗೂ ಅಬ್ದುಲ್ ಅಜೀಜ್ ದಾರಿಮಿ ಅವರು ಮಾತನಾಡಲಿಕ್ಕಿದ್ದಾರೆ. ಇವತ್ತು ನಾವು ಕರೆದ ವಿಶೇಷ ಒಂದು ಪತ್ರಿಕಾಗೋಷ್ಠಿ, ನಿಮಗೆ ಗೊತ್ತಿದೆ, ದೇಶದಾದ್ಯಂತ ಅಲ್ಪಸಂಖ್ಯಾತರು, ಅದರಲ್ಲೂ ಮುಸಲ್ಮಾನರಿಗೆ ಅವರ ಸ್ವಾತಂತ್ರ್ಯದ, ಅದೇ ರೀತಿಯಲ್ಲಿ ಮುಸ್ಲಿಂ ಸಮುದಾಯದ ಆ ದೊಡ್ಡದಾದಂಥ ಒಂದು ಆ ಮುಂದಿನ ದಿನಗಳಲ್ಲಿ ದೊಡ್ಡ ಆಘಾತವಾಗುವಂತಹ ಒಂದು ಕಾಯ್ದೆಯನ್ನು ಅದನ್ನು ಈಗಾಗಲೇ ಕೇಂದ್ರ ಸರ್ಕಾರ ತಂದಿದೆ, ನಿಮಗೆಲ್ಲರಿಗೂ ಗೊತ್ತಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದನ್ನು ಮುಸ್ಲಿಂ ಸಮುದಾಯದ ಅಭಿವೃದ್ಧಿ ಮತ್ತು ಮುಸ್ಲಿಂ ಸಮುದಾಯದ ಸಬಲೀಕರಣ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಇದರಲ್ಲಿ ನಮಗೆ ಕಾಣುತ್ತಾ ಇರೋದು, ಈ ತಿದ್ದುಪಡಿಯಲ್ಲಿ ಸಂಪೂರ್ಣವಾಗಿ ಮುಸ್ಲಿಂ ಸಮುದಾಯದ ಮುಸಲ್ಮಾನರೇ ದಾನ ನೀಡಿ ಮುಸ್ಲಿಂ ಸಮುದಾಯದ ಬಡವರಿಗೆ, ವಿಧಯ ವಿಧವೆಯರಿಗೆ, ಅದೇ ರೀತಿ ದಮನಿತರಿಗೆ ನೀಡಬೇಕಾದಂತಹ ಅದರ ಅದರ ಸೌಲಭ್ಯ ಸಿಗಬೇಕಾದಂತಹ, ಉಪಯೋಗ ಸಿಗಬೇಕಾದಂತಹ, ಮುಸಲ್ಮಾನರಿಗೆ ಸಿಗಬೇಕಾದಂಥ, ಮುಸಲ್ಮಾನರೇ ದಾನ ಮಾಡಿದಂತಹ ಒಂದು ವಕ್ಫ್ ಸೊತ್ತಿಗೆ ಕೇಂದ್ರ ಸರ್ಕಾರದ ಅಥವಾ ಸರ್ಕಾರದ ಸ್ಪಷ್ಟವಾದ ಹಸ್ತಕ್ಷೇಪವಾಗಿದೆ. ಇದು ಸಂವಿಧಾನದ ವಿರೋಧಿಯಾಗಿದೆ. ಆದ್ದರಿಂದಲೇ ಸಂವಿಧಾನ ವಿರೋಧಿಯಾದಂತಹ ಈ ವಕ್ಫ್ ತಿದ್ದುಪಡಿಯ ವಿರುದ್ಧ ಇಡೀ ದೇಶದಾದ್ಯಂತ ಜನಾಕ್ರೋಶ ಭುಗಿಲೆದ್ದಿದೆ. ನಮ್ಮ ಉಲಮಾಗಳು ನಾಯಕತ್ವ ಕೊಟ್ಟು ಇಲ್ಲೊಂದು ಪ್ರತಿಭಟನೆ ಮಾಡಬೇಕಾದಂತಹ ಅನಿವಾರ್ಯತೆ ಬಂದಿರುವುದು ನಮಗೆ ಗೊತ್ತಿದೆ. ಭಾರತದ ಸಂವಿಧಾನ, ಭಾರತೀಯತೆ, ಇಲ್ಲಿನ ಹಿಂದೂ ಮುಸಲ್ಮಾನರ ಭಾವೈಕ್ಯತೆ, ಸೌಹಾರ್ದತೆ, ಸಹಬಾಳ್ವೆ, ಇದಕ್ಕೆ ಯಾವ ರೀತಿಯಲ್ಲೂ ಧಕ್ಕೆ ಬರಬಾರದು. ಇಲ್ಲಿ ಹಿಜಾಬು ಬಂದಾಗ ಅದೇ ರೀತಿ ಹಲವು ವಿಚಾರಗಳು, ಮುಸ್ಲಿಂ ಸಮುದಾಯದ ಸಮಸ್ಯೆಗಳು ಇಲ್ಲಿ ಬಂದಾಗಲೆಲ್ಲ ಅದು ಹಿಂದೂ ಮುಸಲ್ಮಾನರೊಂದು ಸಮಸ್ಯೆಯಾಗಿ ಮಾರ್ಪಡುವಂತಹ ಮಾರ್ಪಟ್ಟಂತಹ ಒಂದು ಇತಿಹಾಸವಾಗಿದೆ ನಮ್ಮ ದೇಶದಲ್ಲಿ ನಡೀತಾ ನಡೆದಿರೋದು. ಅದೇ ರೀತಿ ಪ್ರಸಕ್ತವಾಗಿ ಪ್ರಸಕ್ತ ಸನ್ನಿವೇಶದಲ್ಲಿ ನಡೀತಾ ಇರೋದು. ಇಂಥ ಒಂದು ಸನ್ನಿವೇಶ ಬರಬಾರ್ದು. ಉಲಮಾಗಳು ಬೇಕಾದ ರೀತಿಯಲ್ಲಿ ಅನು ಅನುಚರರಿಗೆ ಬೇಕಾದಂತಹ ಮಾರ್ಗ ನಿರ್ದೇಶನಗಳನ್ನು ಈಗಾಗಲೇ ನೀಡಿದ್ದಾರೆ. ಯಾವ ರೀತಿಯಲ್ಲಿ ಘೋಷಣೆ ಮಾಡಬೇಕು, ಅದೇ ರೀತಿಯಲ್ಲಿ ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಯಾವ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು, ಯಾವತ್ತು ಇಸ್ಲಾಮಿನ ಶರೀಯತಿನ ವಿರುದ್ಧ ಅಥವಾ ದೇಶ ವಿರೋಧವಾದಂತಹ ಅಥವಾ ಇಲ್ಲಿನ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಯಾವುದೇ ಒಂದು ಪ್ರತಿಭಟನೆ, ಅದೇ ರೀತಿ ಯಾವುದೇ ಒಂದು ಘೋಷಣೆಗಳು ಮುಸ್ಲಿಂ ಸಮುದಾಯದ ಯುವಕರಿಂದ ಬರಬಾರದು ಎಂಬ ದೊಡ್ಡದಾದಂತಹ ಒಂದು ಜವಾಬ್ದಾರಿಯುತವಾಗಿ ಆ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಉಲಮಾಗಳು ಅದನ್ನು ಮನಗಂಡು ಇವತ್ತು ಈ ಒಂದು ಆ ಹದಿನೆಂಟನೇ ತಾರೀಕು ಮಂಗಳೂರಿನ ಹೊರವಲಯದ ಅಡ್ಯಾರ್ ಅಡ್ಯಾರ್ ಕಣ್ಣೂರಿನಲ್ಲಿ ಶಾ ಗಾರ್ಡನ್ನಲ್ಲಿ ನಾವು ಬೃಹತ್ತಾದಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಕರೆದಿದ್ದೀವಿ. ಆ ಪ್ರತಿಭಟನಾ ಸಮಾವೇಶದಲ್ಲಿ ಎರಡು ಕಾಜಿಗಳು, ಮಂಗಳೂರು ಕಾಜಿಗಳಾದಂತಹ ತ್ವಾಕ ಅಹಮದ್ ಮುಸ್ಲಿಯಾರ್ ಉಸ್ತಾದ್, ಅದೇ ರೀತಿ ಉಡುಪಿ ಸಂಯುಕ್ತ ಕಾಜಿಗಳಾದಂತಹ ಜೈನುಲ್ ಉಲಮಾ ಮಾನಿ ಉಸ್ತಾದ್ ಸಮೇತವಿರುವ ಉಲಮಾಗಳು ನಾಯಕತ್ವ ಕೊಡುವಂತಹ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದಲೇ ಈ ಪ್ರತಿಭಟನೆ ಅದೇ ರೀತಿಯಲ್ಲಿ ನಮ್ಮ ಸಮಾವೇಶ ಸಂಪೂರ್ಣವಾಗಿ ಕಾನೂನು ಕಾನೂನು ರೀತಿಯಲ್ಲಿ ಅದೇ ರೀತಿ ಶಿಸ್ತುಬದ್ಧವಾದಂಥ ಒಂದು ಕಾರ್ಯಕ್ರಮವಾಗಲಿದೆ. ಅದರೊಟ್ಟಿಗೆ ಯಾಕೆ ಪ್ರತಿಭಟನೆ ಎಂದರೆ ಇವತ್ತು ನಿಮಗೆ ದೇಶದಾದ್ಯಂತ ಗೊತ್ತಿದೆ, ಈ ಒಂದು ಕಾಯ್ದೆ ಒಂದು ಆ್ಯಕ್ಟ್ ಆಗಿ ಬರುವುದಕ್ಕಿಂತ ಮುಂಚೆ ಇದೊಂದು ಮಸೂದೆ, ಈ ಬಿಲ್ಲನ್ನು ಮಂಡಿಸಿದಾಗಲೇ ಇಡೀ ಮುಸ್ಲಿಂ ಸಮುದಾಯ, ಅದೇ ರೀತಿಯಲ್ಲಿ ಬುದ್ಧಿವಂತರ ಅನೇಕರು ಹೇಳಿದರು, ಈ ಒಂದು ಕಾಯ್ದೆ ಇದು ಭಾರತದ ಆರ್ಥಿಕ ಸಂಪನ್ಮೂಲತೆಗೆ ಅಥವಾ ದೇಶದ ಭದ್ರತೆಗೆ, ಅದೇ ರೀತಿ ದೇಶದ ಅಭಿವೃದ್ಧಿಗೆ ಇದರಿಂದ ಕಿಂಚಿತ್ತೂ ಪ್ರಯೋಜನವಿಲ್ಲ. ಇದು ಈ ದೇಶದ ಅತೀ ದೊಡ್ಡ ಅಲ್ಪಸಂಖ್ಯಾತ ವಿಭಾಗವಾದಂತಹ ಮುಸ್ಲಿಂ ಸಮುದಾಯವನ್ನು ದಮನಿಸುವಂತಹ ಒಂದು ಪ್ರಯತ್ನವಾಗಿದೆ. ಆದ್ದರಿಂದ ಇದನ್ನು ಇದು ಕಾಯ್ದೆಯಾಗಿ ಬರಬಾರದು ಎಂದು ದೇಶದ ಕೋಟಿಗಟ್ಟಲೆ ಜನರು ವಿನಂತಿ ಮಾಡಿದರು. ಅದನ್ನು ನಾವು ಕಾಯ್ದೆ ತಂದೇ ತೀರುತ್ತೇವೆ ಎಂಬ ಹಠದೊಂದಿಗೆ ಕೇಂದ್ರ ಸರ್ಕಾರ ಈ ಒಂದು ಕಾಯ್ದೆಯನ್ನು ತಂದಿದೆ. ನಮಗೆ ಗೊತ್ತಿದೆ, ಈಗಾಗಲೇ ನಮಗೆ ಈ ಕಾಯ್ದೆಯ ವಿರುದ್ಧ ಹೋರಾಟ ಮಾಡೋಕೆ ನಮ್ಮ ಉಲಮಾ ಸಂಘಟನೆಗಳು ಸುಪ್ರೀಂ ಕೋರ್ಟಿನ ಕದ ತಟ್ಟಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅದು ಗೆಲುವಾಗಲಿದೆ, ನ್ಯಾಯ ಸಿಗಲಿದೆ ಎಂಬ ಸಂಪೂರ್ಣವಾದ ಭರವಸೆ ನಮಗಿದೆ. ಯಾಕೆಂದರೆ ಇದು ಆರ್ಟಿಕಲ್ ಹದಿನಾಲ್ಕರ ಸಮಾನತೆಯ ವಿರುದ್ಧವಾಗಿದೆ. ಅದೇ ರೀತಿ ಆರ್ಟಿಕಲ್ ಹದಿನೈದರ ಈಕ್ವಲ್ ರೈಟ್ಸ್, ಧರ್ಮಾಧಾರಿತ ತಾರತಮ್ಯ ಸಲ್ಲದು ಎಂಬ ಸಂವಿಧಾನದ ವಿರೋಧಿಯಾಗಿದೆ. ಆರ್ಟಿಕಲ್ ಇಪ್ಪತ್ತೊಂದರ ವೈಯಕ್ತಿಕ ಸ್ವಾತಂತ್ರ್ಯದ ವಿರುದ್ಧವಾಗಿದೆ. ಧಾರ್ಮಿಕ ಸ್ವಾತಂತ್ರ್ಯದ ಆರ್ಟಿಕಲ್ ಟ್ವೆಂಟಿ ನೈನ್ನ ವಿರುದ್ಧವಾಗಿದೆ. ಅಲ್ಪಸಂಖ್ಯಾತರ ಹಕ್ಕುಗಳ ಸ್ವಾತಂತ್ರ್ಯದ ಆರ್ಟಿಕಲ್ ಮುನ್ನೂರು ಎ ಅದರ ವಿರುದ್ಧವಾಗಿದೆ. ಅದೇ ರೀತಿಯಲ್ಲಿ ಆರ್ಟಿಕಲ್ ಇಪ್ಪತ್ತೊಂಬತ್ತರ ಅಲ್ಪಸಂಖ್ಯಾತರ ಹಕ್ಕುಗಳ ಸ್ವಾತಂತ್ರ್ಯವನ್ನು ಹರಣ ಮಾತ್ರವಲ್ಲ, ಆರ್ಟಿಕಲ್ ಮುನ್ನೂರು ಎಯ ಆಸ್ತಿಯ ಹಕ್ಕು ಅದರ ಉಲ್ಲಂಘನೆಯೂ ಆಗಿದೆ. ಆದ್ದರಿಂದ ಇದು ಮುಸ್ಲಿಂ ಸಮುದಾಯದ ಉಲ್ ಸಮುದಾಯದ ವಿರುದ್ಧ ಮಾತ್ರವಲ್ಲ, ಸಂಪೂರ್ಣವಾಗಿ ಸಂವಿಧಾನ ವಿರೋಧಿಯಾದಂತಹ ಒಂದು ಕಾಯ್ದೆಯಾದ್ದರಿಂದ ಉಲಮಾಗಳು ಎಲ್ಲರೂ ಸೇರಿ ಅದನ್ನು ವಿರೋಧ ಮಾಡೋಕೆ ದೇಶದಾದ್ಯಂತ ನಾವು ಕಾನೂನು ಕಾನೂನು ಕಾನೂನಿನೊಂದಿಗೆ ಕಾನೂನು ಚೌಕಟ್ಟಿನಲ್ಲಿ ಇಂಥ ಒಂದು ಪ್ರತಿಭಟನೆ ಮಾಡಲು ತೀರ್ಮಾನ ಮಾಡಿದ್ದೀವಿ. ಲಕ್ಷಾಂತರ ಕಾರ್ಯಕರ್ತರು ಭಾಗವಹಿಸುವ ನಿರೀಕ್ಷೆ ಇದೆ. ಪತ್ರಕರ್ತರೆಲ್ಲರೂ ಇದರ ಪ್ರಚಾರಕರಾಗಬೇಕೆಂಬ ವಿನಂತಿಯೊಂದಿಗೆ ಅಬ್ದುಲ್ ಅಜೀಜ್ ದಾರಿಮಿಯವರು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕಿದ್ದಾರೆ.
ಪತ್ರಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸ್ವಾಗತಿಸಿದರು. ಅದೇ ರೀತಿ ನೀವೆಲ್ಲ ಸೇರಿದ್ದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಇವಾಗ ನೀವೆಲ್ಲ ಸೇರಿದ್ದು ಕೂಡ ಒಂದು ನಮಗೆ ಒಂದು ಬಲ ಬರುತ್ತದೆ. ಅದಕ್ಕಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇನ್ನು ಮತ್ತು ಇವಾಗ ಶಾಫಿ ಸದಿಯವರು, ಅದೇ ರೀತಿ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಈ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಇವಾಗ ಏನಾಗಿದೆ ಅಂದರೆ, ಈ ವಕ್ಫ್ ಅನ್ನೋದು ಮುಸಲ್ಮಾನ ಸಮುದಾಯವೇ ಹುಟ್ಟುಹಾಕಿದಂತಹ ಒಂದು ಸಂಸ್ಥೆ. ಆ ಸಂಸ್ಥೆಯಿಂದ ಏನೋ ಅನ್ಯರ ಆಸ್ತಿಗಳನ್ನೆಲ್ಲ ಲೂಟಿ ಮಾಡಲಾಗುತ್ತೆ ಅನ್ನುವ ರೀತಿಯಲ್ಲಿ ವ್ಯಾಪಕವಾಗಿ ಒಂದು ದೊಡ್ಡ ಪ್ರಚಾರ ಸಮಾಜದ ಮಧ್ಯೆ ನಡೀತಾ ಇದೆ.
ನಿಜವಾಗಿ ಹೇಳಬೇಕಾದ್ರೆ ಇಲ್ಲಿ ಸಂವಿಧಾನಾತ್ಮಕವಾಗಿ ಒಬ್ಬ ವ್ಯಕ್ತಿಗೆ ಆತನಿಗೆ ಇರುವಂತಹ ಧಾರ್ಮಿಕ ಹಕ್ಕು, ಅದೇ ರೀತಿ ಆ ಸಮುದಾಯಕ್ಕೆ ಒಳಪಟ್ಟಂತಹ ಧಾರ್ಮಿಕ ಸ್ವತ್ತುಗಳನ್ನು ಸಂರಕ್ಷಣೆ ಮಾಡುವ ಹಕ್ಕು ಕೂಡ ಆರ್ಟಿಕಲ್ ಇಪ್ಪತ್ತ ಆರರಲ್ಲಿ ನೀಡಲಾಗಿದೆ. ಧಾರ್ಮಿಕ ಸ್ವಾತಂತ್ರ್ಯವನ್ನು ಇಪ್ಪತ್ತ ಐದರಲ್ಲಿ ನೀಡಲಾಗಿದೆ. ಇಪ್ಪತ್ತಾರರ ಎ ಬಿ ಸಿ ಡಿ ಆ ರೀತಿಯಲ್ಲಿ ಸ್ವತ್ತುಗಳ ಆ ಸಂರಕ್ಷಣೆ, ಅದರ ವ್ಯವಹಾರ, ಅದರ ಅನುಮತಿಯನ್ನು ಕೂಡ ನೀಡಲಾಗಿದೆ. ಹಾಗಿರುವಂಥ ಆ ಹಾಗೇ ಇರುವಂತಹ ಒಂದು ಸ್ವತ್ತನ್ನು ಕಾನೂನಾತ್ಮಕವಾಗಿ ಮತ್ತು ಸರ್ಕಾರದ ಅಧೀನದಲ್ಲಿ ಈ ವಕ್ಫ್ ಕೇಂದ್ರ ಸಮಿತಿಯ, ಕೇಂದ್ರ ಸರ್ಕಾರದ ವಕ್ಫ್ ಕೌನ್ಸಿಲ್ ಆಗಲಿ, ರಾಜ್ಯ ಸರ್ಕಾರದ ವಕ್ಫ್ ಮಂಡಳಿ ಆಗಲಿ, ಇದನ್ನು ರೂಪಿಸುವವರು ಯಾರು? ಅವರು ಮುಸ್ಲಿಂ ಮುಸ್ಲಿಂ ಸಮುದಾಯವರಲ್ಲ, ಮೊಹಲ್ಲಾದವರೇನಲ್ಲ, ಜಮಾತ್ನವರೇನಲ್ಲ, ಸರ್ಕಾರವೇ ರೂಪಿಸುವಂತಹ ಎರಡು ಸಂಸ್ಥೆಗಳು. ಸರ್ಕಾರವೇ ಯಾಕಾಗಿ ಇದನ್ನು ರೂಪಿಸಿದೆ? ಈ ಸ್ವತ್ತುಗಳನ್ನು ಸಂರಕ್ಷಣೆ ಮಾಡುವುದಕ್ಕೋಸ್ಕರ. ನಿಜವಾಗಿಯೂ ಈ ಸರ್ಕಾರ ಇವಾಗ ತಾನೇ ರಾಜ್ಯಸಭೆಯಲ್ಲಿ, ಅದೇ ರೀತಿ ಲೋಕಸಭೆಯಲ್ಲಿ ಮಂಡನೆ ಮಾಡಿ ಅದನ್ನು ಪಾಸ್ ಮಾಡಿ ಅಧ್ಯಕ್ಷರ, ನಮ್ಮ ದೇಶದ ರಾಷ್ಟ್ರಪತಿಗಳ ಅಂಕಿತವನ್ನು ಪಡ್ಕೊಂಡಿದ್ದಾರೆ. ಆದರೆ ಇದು ನಾವು ಹೇಳ್ತಾ ಇರೋದು ಸರ್ಕಾರವೇ ನಮಗೆ ಪ್ರಾಯೋಜಿಸಿದಂತಹ ಈ ಎರಡು ಕೌನ್ಸಿಲ್ ಮತ್ತು ಮಂಡಳಿ, ಇದನ್ನು ಇದು ಸರಿಯಾಗೇ ಇದೆ, ಸಂವಿಧಾನದ ಪ್ರಕಾರವೇ ಇದೆ. ಅಂದರೆ ಕೆಲವರು ತಪ್ಪು ಸಂದೇಶಗಳನ್ನು ನೀಡ್ತಾ ಮುಸಲ್ಮಾನರಿಗೆ ವಕ್ಫ್ ಅನ್ನುವ ಅರಬಿ ಪದದಲ್ಲಿ ಇದ್ದರೆ ಹಿಂದೂಗಳ ಅವರ ಆಸ್ತಿಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಮುಜರಾಯಿ ಇಲಾಖೆ ಇದೆ, ಸಿಖ್ಖರ ಅವರ ಆಸ್ತಿಗಳನ್ನು ಸಂರಕ್ಷಣೆ ಮಾಡುವುದಕ್ಕೆ ಅದರ ವ್ಯವಹಾರಕ್ಕೆ ಪ್ರಬಂಧಕ ಸಮಿತಿ ಇದೆ, ಗುರುದ್ವಾರ ಪ್ರಬಂಧಕ ಸಮಿತಿ ಅಂತ ಇದೆ. ಎಲ್ಲ ಧರ್ಮದವರಿಗೂ ಕೂಡ ಈ ದೇಶದಲ್ಲಿ ಅವರವರ ಧಾರ್ಮಿಕ ದತ್ತಿ ಅದನ್ನು ಸಂರಕ್ಷಣೆ ಮಾಡುವ ವ್ಯವಸ್ಥೆಗಳಿವೆ. ಅದರಲ್ಲಿ ಬೇರೆ ಎಲ್ಲೂ ಇಲ್ಲದಂತಹ ಕಾನೂನನ್ನು ಮುಸಲ್ಮಾನರ ವಕ್ಫಿನಲ್ಲಿ ತರಲಾಗಿದೆ. ಇದು ತಾರತಮ್ಯ, ಅಸಮಾನತೆಯ ಒಂದು ಭಾಗವಾಗಿರುವುದರಿಂದ ಮಾತ್ರವಲ್ಲ, ಧಾರ್ಮಿಕ ಹಕ್ಕು ಮತ್ತು ಅದೇ ರೀತಿ ಧಾರ್ಮಿಕ ಸ್ವತ್ತುಗಳ ಸಂರಕ್ಷಣೆಯ ಆ ಹಕ್ಕನ್ನು ಕೂಡ ಕಸಿದುಕೊಳ್ಳುವಂತಹ ಪ್ರಯತ್ನ ಇದರಲ್ಲಿ ಅಡಕವಾಗಿದೆ ಅಂತ ಇದರ ಬಗ್ಗೆ ಇರುವಂತಹ ತಜ್ಞರು ಇವಾಗ ತಾನೇ ಸ್ಪಷ್ಟಪಡಿಸಿದ್ದಾರೆ. ಅದೇ ರೀತಿ ಅದರ ವಿರುದ್ಧ ನಮ್ಮದೊಂದು ಧ್ವನಿ, ಇದು ಸರಿಯಲ್ಲ, ಇದು ನ್ಯಾಯಯುತವಾಗಿಲ್ಲ, ಬೇರೆ ಯಾರಿಗೂ ಇಲ್ಲದ ಬೇರೆ ಯಾರ ಧರ್ಮದ ಪಾಲನೆಯಲ್ಲಿಯೂ ಕೂಡ. ಉದಾಹರಣೆಯಾಗಿ ಹೇಳೋದಾದರೆ ಶಬರಿಮಲೆ ಅಥವಾ ಕಾಶ್ಮೀರದ ಜಮ್ಮು ಕಾಶ್ಮೀರದ ವೈಷ್ಣೋದೇವಿ, ಒಂದೆರಡು ಉದಾಹರಣೆಗಳನ್ನು ಹೇಳೋದಾದರೆ ವೈಷ್ಣೋದೇವಿ ದೇವಸ್ಥಾನದ ಅದರ ಆ ನಿರ್ವಹಣೆ ಮಾಡಬೇಕಾದ್ರೆ ಲೆಫ್ಟಿನೆಂಟ್ ಜನರಲೇ ಆಗಿರಬೇಕು. ಒಂದು ವೇಳೆ ಲೆಫ್ಟಿನೆಂಟ್ ಜನರಲ್ ಇಲ್ಲ ಅಂದರೆ ಮುಸ ಬೇರೆ ಧರ್ಮದವರು ಆಗಿದ್ದರೆ ಹಿಂದೂ ಆಗಿರುವಂತಹ ವ್ಯಕ್ತಿಯೇ ಅಲ್ಲಿ ಅಧ್ಯಕ್ಷನಾಗಬೇಕು ಅಂತ ಅಲ್ಲಿ ನಿಯಮ ಇದೆ. ಅದೇ ಶಬರಿಮಲೆಯಲ್ಲಿಯೂ ಕೂಡ ಅಷ್ಟೇ, ಅಲ್ಲಿ ಹಿಂದೂಗಳಲ್ಲದವರು ಯಾರಿಗೂ ಕೂಡ ಅಲ್ಲಿ ಅವಕಾಶವೇ ಇಲ್ಲ. ಅದು ಸರಿ ಕೂಡ. ಎಲ್ಲ ಧರ್ಮದವರಿಗೆ ಅವರವರ ಧರ್ಮದ ಆ ಅವರ ಕ್ಷೇತ್ರಗಳನ್ನು ಸಂರಕ್ಷಣೆ ಮಾಡುವುದರ ಆ ಒಂದು ಜವಾಬ್ದಾರಿ ಅವರಿಗೆ ನೀಡುವ ನ್ಯಾಯವೂ ಕೂಡ. ಹಾಗಾದರೆ ನಮ್ಗೆ ಯಾಕೆ ಈ ಅನ್ಯಾಯ ಅಂತ ಪ್ರಶ್ನೆ ಮಾಡುವುದಕ್ಕೋಸ್ಕರ ಇದರ ಉದ್ದೇಶವೇನು? ನಮ್ಮದು ನಮಗಾಗಿ ಅಂತ ಹೇಳ್ತಾ ಹೇಳ್ತಾ ಪ್ರತಿಯೊಂದು ಕೈಕಾಲುಗಳನ್ನ ಕಡಿದು ಹಾಕುವಂತಹ, ಮುಂದೆ ಚಲಿಸ್ತಾ ಇದೆ, ಕೈಕಾಲುಗಳನ್ನು ಕಡಿದು ಹಾಕುವಂತಹ, ಕಟ್ಟಿ ಹಾಕುವಂತಹ ಪ್ರಯತ್ನ ಇದರಲ್ಲಿ ಇದೆ, ಸ್ಪಷ್ಟವಾಗಿಯೂ ಇದೆ. ಆದ್ದರಿಂದ ಇದರ ವಿರುದ್ಧ ಕಾನೂನಾತ್ಮಕವಾಗಿ, ಶಾಂತಿಯುತವಾಗಿ, ಹಾಗೆ ಒಬ್ಬ ಸಮುದಾಯದ ಪ್ರಜೆ ಎನ್ನುವ ರೀತಿಯಲ್ಲಿ ನಾವು ಇದನ್ನು ಪ್ರತಿಭಟನೆ ಮಾಡೋದಕ್ಕೋಸ್ಕರ ಹದಿನೆಂಟರಂದು ಬೃಹತ್ತಾದ ಒಂದು ಸಭೆಯನ್ನು ಆಯೋಜಿಸಿದ್ದೇವೆ. ಅದಕ್ಕಾಗಿ ನಿಮ್ಮ ಪ್ರಚಾರವೂ ಬೇಕು. ಅದೇ ರೀತಿ ಆ ಕಾರ್ಯಕ್ರಮಕ್ಕೆ ತಾವುಗಳು ಕೂಡ ಆಗಮಿಸಬೇಕೆಂಬ ಆಮಂತ್ರಣವನ್ನು ಕೂಡ ಈ ಮೂಲಕ ಕೊಡ್ತಾ ಇದ್ದೇವೆ. ಇನ್ನು ನಮ್ಮ ಜೈನಿ ಉಸ್ತಾದ್ ಅವರು ಮಾತನಾಡ್ತಾರೆ.
ಕರ್ನಾಟಕದ ವಿದ್ವಾಂಸರ ಒಕ್ಕೂಟವಾದ ಕರ್ನಾಟಕ ಉಲಮಾ ಕೋಆರ್ಡಿನೇಷನ್ ವತಿಯಿಂದ ನಾವು ಹಮ್ಮಿಕೊಂಡಂತಹ ಬಹಳ ದೊಡ್ಡ ಪ್ರತಿಭಟನೆಯ ಒಂದು ಸಂದೇಶವನ್ನು ಸಾರ್ವಜನಿಕರಿಗೆ ತಲುಪಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ನಮ್ಮ ಸಮಾವೇಶಕ್ಕೆ ಬರುವಂತಾಗಲು ನಿಮ್ಮ ನೆರವು ಕೋರ್ತಾ ಇದ್ದೇವೆ. ಅದಕ್ಕಾಗಿ ಪತ್ರಿಕಾ ಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಮುಸ್ಲಿಂ ಸಮುದಾಯ ಹಲವಾರು ವರ್ಷಗಳಿಂದ ಬೇರೆ ಬೇರೆ ಕಾರಣಗಳಿಂದ ಬಹಳಷ್ಟು ದುಃಖ, ಆತಂಕ, ಅಭದ್ರತಾ ಭಾವನೆ ಮುಂತಾದ ಭಾವನೆಗಳನ್ನು ನರಳ್ತಾ ಇದೆ. ಅದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ತರುತ್ತು ತರುತ್ತಿರುವಂತಹ ವಿವಿಧ ರೀತಿಯ ಅಲ್ಪಸಂಖ್ಯಾತ ವಿರೋಧಿಯಾದ, ಮುಸ್ಲಿಂ ವಿರೋಧಿಯಾದಂಥ ಕಾನೂನುಗಳು, ಅವುಗಳಲ್ಲಿ ಅತ್ಯಂತ ದೊಡ್ಡದಾದಂಥ ಒಂದು ದಾಳಿ ಅಂತ ಹೇಳ್ಬೋದು ಈ ವಕ್ಫಿದ್ದು. ಮುಸ್ಲಿಂ ಉಮ್ಮತ್ತಿನ ಸಮುದಾಯದ ಎಲ್ಲ ವಿಚಾರಗಳಲ್ಲೂ ಕೂಡ ಬಹಳ ನೇರವಾಗಿ ಭಾಗಿಯಾಗುವಂಥ ಒಂದು ವಿಚಾರ. ನಮ್ಮ ಮಸೀದ್, ನಮ್ಮ ಮದರಸ, ನಮ್ಮ ಸಾ ಮೂಲಭೂತವಾದ ಹಕ್ಕು, ನಮ್ಮ ಸೊತ್ತಿನ ಹಕ್ಕು, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಎಲ್ಲದರ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡುವಂಥ ಒಂದು ಕರಾಳ ಕಾನೂನು ಅಂತ ಹೇಳ್ಬೋದು ಇದರ ಬಗ್ಗೆ. ಅದನ್ನಿವತ್ತು ತಂದಿದ್ದಾರೆ.
ವಕ್ಫನ್ನು ಅಖಿಲ ಭಾರತ ಮಟ್ಟದಲ್ಲಿ ನಿಯಂತ್ರಣ ಮಾಡುವಂತಹ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಮತ್ತು ರಾಜ್ಯ ಮಟ್ಟಗಳಲ್ಲಿ ಕಂಟ್ರೋಲ್ ಮಾಡುವಂತಹ ಸ್ಟೇಟ್ ವಕ್ಫ್ ಬೋರ್ಡ್ಗಳು, ಇವುಗಳಲ್ಲಿ ಕಡ್ಡಾಯವಾಗಿ ಎರಡು ನಾನ್ ಮುಸ್ಲಿಂ ಮೆಂಬರ್ಸ್ ಬೇಕು ಅಂತ ಹೇಳುವುದು ಮಾತ್ರವಲ್ಲದೆ ಇಪ್ಪತ್ತೆರಡು ಮಂದಿ ಅಂಗಸಂಖ್ಯೆಯ ಸೆಂಟ್ರಲ್ ವಕ್ಫ್ ಬೋರ್ಡ್ನಲ್ಲಿ ಈಗಿನ ಕಾನೂನು ಪ್ರಕಾರ ಹನ್ನೆರಡು ಮಂದಿ ಕೂಡ ನಾನ್ ಮುಸ್ಲಿಂ ಬರುವಂಥ ಸಾಧ್ಯತೆ ಇದೆ ಈಗಿನ ಕಾನೂನು ಪ್ರಕಾರ. ಅದರಲ್ಲಿ ಮುಸಲ್ಮಾನರು ಅಲ್ಪಸಂಖ್ಯಾತರಾಗ್ತಾರೆ. ಹನ್ನೊಂದು ಮಂದಿಯ ಸ್ಟೇಟ್ ವಕ್ಫ್ ಬೋರ್ಡ್ನಲ್ಲಿ ಈಗಿನ ಕಾನೂನು ಪ್ರಕಾರ ನಾಲ್ಕು ಮಂದಿ ಮಾತ್ರ ಮುಸಲ್ಮಾನರಿಗೆ ಅವಕಾಶ, ಏಳು ಮಂದಿ ಕೂಡ ನಾನ್ ಮುಸ್ಲಿಂ ಬರ್ಬೋದು. ಅಲ್ಲೂ ಕೂಡ ಯಾವ ಸ್ವತ್ತಿನ ಸಂರಕ್ಷಣೆಗಾಗಿ ಸರ್ಕಾರಗಳು ಈ ಒಂದು ಸ್ವಾಯತ್ತ ಮಂಡಳಿಯನ್ನು ರಚಿಸಿದೆಯೋ ಅದರ ನಿಜವಾದ ಹಕ್ಕುದಾರರು ಅಲ್ಪಸಂಖ್ಯಾತರಾಗಿ ದುರ್ಬಲರಾಗುವಂಥ ಸನ್ನಿವೇಶ ಇಲ್ಲಿ ಬರ್ತದೆ. ಮೊದಲು ಇದ್ದದ್ದು ಸೆಂಟ್ರಲ್ ವಕ್ಫ್ ಬೋರ್ಡಲ್ಲಿ ಚೇರ್ಮನ್ ಮಾತ್ರ ನಾನ್ ಮುಸ್ಲಿಂ ಆಗುವಂಥ ಒಂದು ಸಾಧ್ಯತೆ, ಯಾಕೆಂದರೆ ಅದು ಸೆಂಟ್ರಲ್ ಮೈನಾರಿಟಿ ಮಿನಿಸ್ಟರ್ ಆದ ಚೇರ್ಮನ್ ಆಗಬೇಕು. ಈಗ ಸೆಂಟ್ರಲ್ ವಕ್ಫ್ ಬೋರ್ಡ್ ಚೇರ್ಮನ್ ಕೂಡ ರಾಜ್ಯದ ದೇಶದ ಮೈನಾರಿಟಿ ಜಾರ್ಜ್ ಕುರಿಯನ್ರವರು. ಅಂತಹ ಒಂದು ಪರಂಪರೆ ಹಲವು ಕಾಲಗಳಲ್ಲಿ ಇತ್ತು. ಆದರೆ ಇಪ್ಪತ್ತೆರಡರಲ್ಲಿ ಇಪ್ಪತ್ತೊಂದು ಮಂದಿ ಕೂಡ ಮುಸಲ್ಮಾನರಾಗುವಂಥ ಚಾನ್ಸ್ ಇತ್ತು ಅವತ್ತು. ಇವತ್ತು ಇಪ್ಪತ್ತ ಎರಡು ಮಂದಿಯಲ್ಲಿ ಹನ್ನೆರಡು ಮಂದಿ ನಾನ್ ಮುಸ್ಲಿಂ ಬರ್ಬೋದು. ಈ ಮೂಲಕ ಇಂತಹ ಕಾನೂನುಗಳನ್ನು ತಂದುಕೊಂಡು ಒಂದು ಸಮುದಾಯದ ಅವರ ಪೂರ್ವಜರು ಕೊಟ್ಟಂತಹ ಲಕ್ಷಾಂತರ ಕೋಟ್ಯಂತರ ಮೌಲ್ಯದ ವೆಚ್ಚ ವೆಚ್ಚ ಬರುವಂತಹ ಒಂದು ಸ್ವತ್ತಿನ ಸಂರಕ್ಷಣೆಯಲ್ಲಿ ಇತರ ಧರ್ಮೀಯರನ್ನು ತರಬಾರ್ದು, ನಮಗೆ ದ್ವೇಷ ಏನೂ ಇಲ್ಲ ಅವರ ಮೇಲೆ. ಆದರೆ ಇದು ಒಂದು ಸಮುದಾಯದ ಮೇಲೆ ಮಾಡುವಂಥದ್ದು ದಾಳಿ ಅಂತ ನಾವು ನಂಬ್ತಾ ಇದ್ದೇವೆ. ಈಗಾಗಲೇ ಹೇಳಿದ ಹಾಗೆ ಸಂವಿಧಾನದ ಎಲ್ಲ ಮೂಲ ಫಂಡಮೆಂಟಲ್ ರೈಟ್ಸ್ನ ಆರ್ಟಿಕಲ್ಗಳನ್ನು ಗಮನಿಸಿದರೆ ಒಂದೊಂದು ಕ್ಲಾಸ್ಗಳಲ್ಲೂ ಕೂಡ ಒಂದೊಂದು ಕ್ಲಾಸ್ಗಳಲ್ಲೂ ಕೂಡ ಅದು ಸಂವಿಧಾನ ವಿರೋಧಿಯಾಗುವಂಥ ಒಂದು ಸಿದ್ಧಾಂತ ಬರ್ತದೆ. ಆದ್ದರಿಂದ ಈ ವಕ್ಫಿನ ಈ ಒಂದು ಅಮೆಂಡ್ಮೆಂಟ್ ಆ್ಯಕ್ಟ್ ಸಂವಿಧಾನ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ ಮತ್ತು ಮುಸ್ಲಿಂ ವಿರೋಧಿ. ಈ ಕಾರಣದಿಂದ ನಾವೆಲ್ಲರೂ ಕೂಡ ಏಕಖಂಡ ಏಕ ಒಮ್ಮತದಿಂದ ವಿರೋಧ ಮಾಡುವಂತಹ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ದೇಶಾದ್ಯಂತ ವಿವಿಧ ರೀತಿಗಳಲ್ಲಿ ಪ್ರತಿಭಟನೆಗಳು ಭುಗಿಲೇಳ್ತಾ ಇದೆ. ನಮ್ಮ ಪ್ರತಿಭಟನೆ ಮುಂದಿನ ಶುಕ್ರವಾರ ಏಪ್ರಿಲ್ ಹದಿನೆಂಟರಂದು ಮೂರು ಗಂಟೆಯಿಂದ ಅಡ್ಯಾರ್ ಕಣ್ಣೂರು ಶಾ ಗಾರ್ಡನ್ ನಡೆಯಲಿಕ್ಕಿದೆ. ಇದರ ಪ್ರಚಾರ ಕಾರ್ಯಕ್ರಮಗಳಲ್ಲಿ ನೀವು ಕೈ ಜೋಡಿಸಿ ಲಕ್ಷಾಂತರ ಮಂದಿ ಭಾಗವಹಿಸುವ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡಬೇಕು ಅಂತ ಬಹಳ ಪ್ರೀತಿಯಿಂದ ನಿಮ್ಮೊಂದಿಗೆ ವಿನಂತಿ ಮಾಡ್ತಾ ಇದ್ದೇವೆ. ಧನ್ಯವಾದ. ಆದಂತಹ ಡಾಕ್ಟರ್ ಮೊಹಮ್ಮದ್ ಫಾಜಿಲ್ ರಿಜ್ವಿ ಹಜರತ್ ಕಾವಲ್ಕಟ್ಟೆ ಅವರು.
हिंदुस्तान एक ऐसा मुल्क है जहाँ पर मुख्तलिफ़ ज़ात के लोग रहते हैं। पूरी दुनिया में एक वाहिद मुल्क है जो इतनी ज़ातें रहते हैं। अल्हम्दुलिल्लाह बरसों से, साल साल से इस मुल्क में हिंदू, मुसलमान, सिख, ईसाई एक भाई भाई और मोहब्बत के तरह रहते हैं। सारे इंसानों को अपनी ज़ात का, अपने मज़हब का एक पर्सनल हक़ होता है। वही जैसे हमारे जितने लीडर्स आए हैं सब ने आपको बताया है कि वक्फ़ की जो जायदाद हैं ये हमारे कौम के बड़ों ने, अकाबिर लोगों ने, लीडर्स ने मज़हब की हिफाजत के लिए वक्फ़ किए हैं। इसलिए इसकी हिफाजत करना हम सब लोगों की ज़िम्मेदारी है। इसलिए हमें चाहते हैं कि सरकार ने, हुकूमत ने जो कानून पास किया है वो हिंदुस्तान के कानून के ख़िलाफ़ है, मुसलमानों के ख़िलाफ़ है और बाबा साहब ने जो संविधान बना के दिया है उसके भी ख़िलाफ़ है। इसलिए इंशाअल्लाह आने वाला जुमा अठारह तारीख़ को अडियार के शाह गार्डन में तमाम मुसलमान मिलकर हम प्रतिभटना करने जा रहे हैं। इसलिए आप हज़रात पूरे इलाक़े में इसे प्रचार करें और हमारा साथ दें।
शुक्रिया, शुक्रिया अदा करना।
ಕಡೆಯಲ್ಲೂ ನಡೀಬೇಕು ಎಂಬುದಾಗಿದೆ ನಮ್ಮ ಎಲ್ಲರೂ ಹೇಳಿದ್ದು, ನಮ್ಮ ಉಲಮಾ ನಾಯಕರು ಹೇಳಿರುವುದಾಗಲಿ, ಎಲ್ಲರೂ ಅವರ ಎಲ್ಲ ಕಾನೂನು ರೀತಿಯಲ್ಲಿ ಆಗಬೇಕು. ಭಾರತದ ಸಂವಿಧಾನ ಅದೇ ರೀತಿ ಕಾನೂನು, ಕಾನೂನು ರೀತಿಯಲ್ಲಿ ಪ್ರತಿಭಟನೆ, ಪ್ರತಿಭಟನೆ ನಮ್ಮ ಹಕ್ಕು. ಆ ಹಕ್ಕನ್ನು ಚಲಾಯಿಸುವ ಒಂದು ಅವಕಾಶ ಮಾತ್ರ ನಮ್ಮ ಮುಂದಿರೋದು. ಯಾಕೆಂದರೆ ನಮಗೀಗ ಸುಪ್ರೀಂ ಕೋರ್ಟಿಗೆ ನಾವು ಈಗಾಗಲೇ ಕದ ತಟ್ಟಿದ್ದೀವಿ. ಪ್ರತಿಭಟನೆ ಮಾಡೋದು ನಮ್ಮ ಹಕ್ಕಾದ್ದರಿಂದ ನಾವು ವಿನಂತಿಯ ನಮ್ಮ ಎಲ್ಲ ಸೀಮೋಲ್ಲಂಘನೆ ಮಾಡಿ ವಿನಂತಿ ಮಾಡಲಾಗಿದೆ, ಈ ಕಾಯ್ದೆಯನ್ನು ತರಬೇಡಿ ಅಂತೇಳಿ. ಕೋಟಿಗಟ್ಟಲೆ ಸೈನ್ಯಗಳು ಹೋಗಿದೆ ಜೆ ಪಿ ಸಿಯ ಮುಂದೆ. ಆದರೂ ಅದನ್ನು ಯಾವುದನ್ನು ಗಮನಕ್ಕೆ ತೆಗೆಯದೆ ಈ ಒಂದು ತರಾತುರಿಯಲ್ಲಿ ಈ ಒಂದು ಕಾಯ್ದೆಯನ್ನು ತಂದಿರುವುದರ ಹಿಂದಿನ ಉದ್ದೇಶ ಮುಸ್ಲಿಂ ಸಮುದಾಯದ ಸರ್ವನಾಶ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದಲ್ಲ ಅಂತ ಕೇಂದ್ರ ಸರ್ಕಾರ ಎಷ್ಟೋ ಅದು ಮುಸ್ಲಿಂ ಸಮುದಾಯಕ್ಕೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಅಲ್ಲ ಅಂತ, ಅದು ಇಲ್ಲ ಮುಸ್ಲಿಂ ಸಮುದಾಯದ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಅಲ್ಲ, ಆ್ಯಕ್ಟ್ಗಳೆಲ್ಲ ನೋಡುವಾಗ ಎಲ್ಲ ಮುಸ್ಲಿಂ ಸಮುದಾಯದ ವಕ್ಫ್ ಆಸ್ತಿಗಳೇ ಭೂಗಳ್ಳರ, ಅದೇ ರೀತಿಯಲ್ಲಿ ಯಾರು ಎನ್ಕ್ರೋಚರ್ಸ್ ಇದ್ದಾರೆ ಅವರ ಕೈ ಸೇರುವುದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ಇದನ್ನು ನಾವು ಎಲ್ಲ ಕಡೆಯಲ್ಲೂ ಪ್ರತಿಭಟನೆಗೆ ನಾವು ಇದು ಕೊಟ್ಟಿದ್ದೀವಿ.
ಈಗಾಗಲೇ ನೀವು ಕಾನೂನಿನ ದೊಡ್ಡ ಪಟ್ಟಿಯನ್ನು ಕೊಟ್ಟರಿ, ಇದು ಕಾನೂನು ಸಂವಿಧಾನ ವಿರೋಧಿ ಅಂತ. ಅಂದ್ರೆ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗುವ ಎಲ್ಲ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದ್ರಿ. ಸೊ ಅಲ್ಲಿ ನಿಮಗೆ ವಿಶ್ವಾಸ ಇರುವಾಗ ಈ ಪ್ರತಿಭಟನೆಗಳು, ಈ ಹೋರಾಟಗಳು ಬೇಕಿತ್ತು.
ಪ್ರತಿಭಟನೆ ನಮ್ಮೊಂದು ಭಾಗ ಅಲ್ವಾ, ನಮ್ಮ ಹಕ್ಕು ಅದು.
ನ್ಯಾಯಾಲಯ ನೋಡಬೇಕಲ್ಲ, ನ್ಯಾಯಾಲಯದ ಒಂದು ಗಮನ ನಮ್ಮೆಡೆಗೆ ಬರಬೇಕು, ಆಗ ನ್ಯಾಯಾಲಯದಲ್ಲಿ ನ್ಯಾಯ ಸಿಗಬೇಕು.
ಪ್ರತಿಭಟನೆ ಮಾಡೋದು.
ನಮಗೆ ಪ್ರತಿಭಟನೆ ಇಲ್ಲಿದ್ದ ನ್ಯಾಯಾಲಯಕ್ಕೆ ಅದಕ್ಕೆ ಅದರ ವಿರುದ್ಧ ಸ್ಥಿತಿ ಆಗ್ತದೆ.
ಅವರು ಗಮನಿಸ್ತಾರೆ,
ಅವರು ಗಮನಿಸಬೇಕಲ್ಲ ನಮ್ಮ ಪ್ರತಿಭಟನೆಯನ್ನು.
ಸೋಲು ಹೋರಾಟ ಆಗ್ತಾರೆ.
ಜಲ್ಲಿಕಟ್ಟು, ಶಬರಿಮಲೆ ಎಲ್ಲ ನಮ್ಮ ಮುಂದೆ ಇದೆ ಅಲ್ಲ, ಹಲವಾರು ನಿದರ್ಶನಗಳಿವೆ. ಇಲ್ಲೂ ನಮಗೆ ನ್ಯಾಯ ಸಿಗತ್ತೆ ಎಂಬ ನಿರೀಕ್ಷೆ ನಮಗಿದೆ.
ಈಗ ರಾಜಕೀಯ ನಾಯಕರು ಭಾಗವಹಿಸ್ತಾರ ಮತ್ತೆ ಎಷ್ಟು ಸಂಘಟನೆಗಳು ನಿಮ್ಮ
ಎಲ್ಲ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಂಘಟನೆಗಳಿಗೂ ನಾವು ಆಹ್ವಾನ ನೀಡ್ತೀವಿ.
ಅಂದ್ರೆ ಸುಮಾರು ಎಷ್ಟು
ಸಮುದಾಯದ ಎಲ್ಲ ನಾಯಕರು,
ಸಮುದಾಯದ ಎಲ್ಲ ನಾಯಕರು ಭಾಗವಹಿಸ್ತಾರೆ,
ಇಂಥ ಸಂಘಟನೆ ಅಂತ ಇಲ್ಲ,
ರಾಜಕೀಯ ಮುಖಂಡರು ಕೂಡ.
ಎಲ್ಲರೂ. ಹೌದು, ಸಮುದಾಯದಲ್ಲಿ ಇದು ಸಮುದಾಯದ ವಿಚಾರ. ಇಲ್ಲಿ ರಾಜಕೀಯ ಸಂಘಟನೆ ಎಲ್ಲ ಸಮುದಾಯದ ಎಲ್ಲ ನಾಯಕರನ್ನು ನಾವು ಇದರಲ್ಲಿ.
ವಿಶೇಷವಾದ ಸಂಘಟನೆ
ಇಲ್ಲ, ಸುಮಾರು ಎಷ್ಟು ಸಂಘಟನೆಗಳು ಭಾಗವಹಿಸುವ ನಿರೀಕ್ಷೆ ಇದೆ?
ಸಂಘಾತೀತ
ಅಲ್ಲ, ಸಂಘಟನೆ ಮುಸ್ಲಿಂ ಸಮುದಾಯದ ಎಲ್ಲ ನಾಯಕ, ಯಾಕಂದರೆ ಇದು ಒಂದು ಸಂಘಟನೆಗೆ ಅಥವಾ ಒಂದು ಪ್ರತ್ಯೇಕವಾದಂಥ ಒಂದು ಜನರಿಗೆ ಆತಂಕ ಅಲ್ಲ ಇದು. ಇದು ಕ ಸಮುದಾಯದ ಸಂಪೂರ್ಣವಾದಂತಹ ಮಸೀದಿ, ಮದ್ರಸಾ, ಕಬ್ರಸ್ತಾನ್, ಈದ್ಗಾ, ಖಾನ್ಖಾ, ಆಶುರ್ಖಾನ, ಅದೇ ರೀತಿ ಸ್ಮಶಾನ. ನಿಮ್ಗೆ ಗೊತ್ತಿದೆ, ಈ ಒಂಬತ್ತು ಲಕ್ಷ ಏನು ಈ ಪ್ರಾಪರ್ಟಿಯಲ್ಲಿ ಅತಿ ಹೆಚ್ಚಿರುವುದೇ ಕಬ್ರಸ್ತಾನ್. ಮಲಗೋಕೆ ಕಬ್ರಸ್ತಾನ ಇಲ್ಲ ಅಂತ ಹೇಳಿದರೆ ಏನು ಮಾಡೋಕ್ಕಾಗತ್ತೆ? ಅದಕ್ಕೂ ದಾಖಲೆ ಎಲ್ಲಿಂದ ಹುಡ್ಕೋಣ?
ಈ ಕಬ್ರಿಸ್ತಾನ ನಿಮಗೆ ಸ್ಯಾಂಕ್ಷನ್ ಮಾಡೋದಕ್ಕೆ ದಾಖಲೆಗಳು ಇರ್ತಾವಲ್ಲ,
ನೀವು ಒಂಬತ್ತು ಲಕ್ಷ ಅಂತ ಹೇಳಿದ್ರಿ.
ಹೌದು,
ಸರ್ಕಾರ ಅದನ್ನು ಅದನ್ನು ವಕ್ಫ್ ಅಂತ ಇದರಲ್ಲಿ ಯಾಕೆ ಬರ್ತದೆ?
ವಕ್ಫು
ಅದೇ ಈಗ ವಕ್ಫ್ ಕಾನೂನಲ್ಲಿ ಆ ಕಬ್ರಿಸ್ತಾನಿಗೆ ಬೇರೆನೇ ಒಂದು ದಾಖಲೆ ಇರ್ತದೆ, ಕ್ರಿಶ್ಚಿಯನ್ರಿಗೂ ಇದೆ, ಬೇರೆಯವರಿಗೂ ಇದೆ. ಅದು ಹೇಗೆ
ಅದೇ, ಅದು ಒಂದು ದೊಡ್ಡ ತಪ್ಪು ಕಲ್ಪನೆ. ಅದು ಇತ್ತೀಚೆಗೆ ಮಾತ್ರ ಸ್ಮಶಾನಕ್ಕೆ ಸರ್ಕಾರ ಜಾಗ ಕೊಡ್ತಾ ಇರೋದು. ನಮ್ಮ ಹಲವಾರು ವರ್ಷ, ಸಾವಿರದ ನಾಲ್ಕುನೂರು ವರ್ಷಗಳಿಂದ, ಅದಕ್ಕಿಂತ ಮುಂಚೆನೂ ನಾವೇ ವಕ್ಫ್ ಮಾಡಿದಂಥ ಜಾಗಗಳು. ನೀವು ಯಾವುದೇ ಮಸೀದಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೋಗಿ ನೀವು ಆ ಮಸೀದಿಯ ಸಮೂಹ ಸಮೀಪದಲ್ಲಿ ಒಂದು ಕಬ್ರಸ್ತಾನ ಇದೆ, ನಾವೇ ಖರೀದಿ ಮಾಡಿದಂಥ, ನಾವೇ ವಕ್ಫ್ ಮಾಡಿದಂಥ ಜಾಗ. ಇತ್ತೀಚೆಗೆ ಕಬ್ರಸ್ತಾನ ಜನಸಂಖ್ಯೆ ಜಾಸ್ತಿ ಆಯಿತು, ಕಬ್ರಸ್ತಾನ್ ಜಾಗ ಕಡಿಮೆ ಆಯಿತು, ಆವಾಗ ಸರ್ಕಾರ ಕೊಡ್ತಾ ಇದೆ. ಅದು ಎಲ್ಲ ಧರ್ಮಕ್ಕೂ ಕೊಡ್ತಾ ಇದೆ. ಆದ್ದರಿಂದ ಈ ಇದು ನಮ್ಮಲ್ಲಿ ಹಲವಾರು ವರ್ಷಗಳಿಂದ ಇರೋದು, ನಾವೇ ವಕ್ಫ್ ಮಾಡಿದಂಥ ಕಬ್ರಸ್ತಾನ.
ಉಸ್ತಾದ್
ಕೇರಳದಲ್ಲಿ ಕ್ರಿಶ್ಚಿಯನ್ ಸಮುದಾಯ ಇದರ ಬಗ್ಗೆ ಅವರು ಸ್ವಾಗತಿಸಿದ್ದಾರಲ್ಲ.
ಸ್ವಾಗತಿಸುವ ವಿರೋಧಿಸುವಂತ ಎಲ್ಲ ಹಕ್ಕು ಎಲ್ರಿಗೂ ಇದೆ ಅಲ್ಲ ಪ್ರಜಾಪ್ರಭುತ್ವದಲ್ಲಿ, ಈ ವ್ಯವಸ್ಥೆಯಲ್ಲಿ.
ಕೇರಳದಲ್ಲಿ ಮಾತ್ರ ಅದು ಆಗಿದೆ ಅಷ್ಟೇ.
ಅದು ಪ್ರಾದೇಶಿಕ ಬೇರೆ ಕಾರಣಗಳು,
ಪ್ರಾದೇಶಿಕವಾಗಿ ಅಲ್ಲಿ ಮುನಂಬಂ ಅಂತ ಒಂದು ವಕ್ಫ್ ಆಸ್ತಿಯಲ್ಲಿ ಕ್ರೈಸ್ತರನ್ನ ಒಕ್ಕಲೆಬ್ಬಿಸಿದ್ದಾರೆ ಅಂತ ಒಂದು ಆಕ್ಷೇಪ ಬಂದಿದೆ ಕೇರಳದಲ್ಲಿ.
ಒಂದು ಕಾಂಟ್ರವರ್ಸಿ ಆಗಿದೆ.
ಅದರ ಆಧಾರದಲ್ಲಿ ಅವರೊಂದು ಒಳ್ಳೆಯ ನಿಯಮ ಅಂತ ಹೇಳಿ ಸ್ವಾಗತಿಸಿದ್ದಾರೆ. ಅದರಿಂದ ಏನು ರಾಜಕೀಯವಾದಂಥ ಕೆಲವು ಹಿಡನ್ ಅಜೆಂಡಗಳು ಇದೆ.
ಉಸ್ತಾದ್, ಈಗ ವಕ್ಫ್ ಆಸ್ತಿ ಸದ್ಬಳಕೆ ಆಗ್ತಾ ಇದೆಯಾ ಇರೋದ್ರಲ್ಲಿ? ಮತ್ತೆ ಮಾಹಿತಿ, ನಾವು ನೀವು ಒಂಬತ್ತು ಲಕ್ಷ ಎಕರೆಯಲ್ಲೇ ಇದ್ದೀರಿ ಭಾರತದಲ್ಲಿ.
ಸದ್ಬಳಕೆ ಒಂದು ಬೇರೆ ವಿಚಾರ, ಅದು ಸದ್ಬಳಕೆ.
ಮೈನಾರಿಟಿ ಅಫೇರ್ಸ್ ಮಿನಿಸ್ಟರ್ ನೋಟಿಫಿಕೇಶನ್ ಆಗಿದೆ ಮೂವತ್ತೆಂಟು ಲಕ್ಷ ಎಕರೆ ಇದೆ ಅಂತ ಹೇಳಿ. ಆ ಮಾಹಿತಿ
ಸಾವಿರದ ಒಂಬ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೂವತ್ತಾರು ಲಕ್ಷ ಎಕರೆ ಇತ್ತು ಅಂತ ಅದೇ ಸರ್ಕಾರದ ಒಂದು ಮಾಹಿತಿನೂ ಈಗ ಕೊಡ್ತಾ ಇದ್ದಾರೆ. ಅಂದರೆ ನಂದು ಕಡಿಮೆ ಆಗಿದೆ ಅಂತ. ಒಂಬತ್ತು ಲಕ್ಷ ಅಧಿಕೃತವಾಗಿ ಹೇಳಿರೋದು, ಅದು ಅದು ಒಂಬತ್ತು ಲಕ್ಷ ಅಧಿಕೃತವಾಗಿ ಲೋಕಸಭೆಯಲ್ಲಿ ಮಂಡನೆ ಆಗಿ ಆಗಿದೆ.
ಒಂಬತ್ತಲ್ಲ, ಮೂವತ್ತೇಳು ಲಕ್ಷ ಅಂತ ಹೇಳಿ.
ಬಟ್ ಅವರ ವೆಬ್ಸೈಟಲ್ಲಿ ಮೂವತ್ತಾರು ಲಕ್ಷ ಇದು ತೋರಿಸ್ತಾ ಇದ್ದಾರೆ.
ಹೌದು, ಮೂವತ್ತೆಂಟು ಲಕ್ಷ ಇದೆ.
ಅದು ಕರ್ನಾಟಕದಲ್ಲಿ ಮಾತ್ರ ಐದು ಲಕ್ಷ ಎಕರೆ ಜಾಸ್ತಿ ತೋರಿಸ್ತಾ ಇದೆ.
ತೊಂಬತ್ತಾರು ಸಾವಿರ, ಐದು ಲಕ್ಷ ಎಕರೆ ತೊಂಬತ್ತು.
ಹೌದು, ವೆಬ್ಸೈಟಲ್ಲಿ ತೋರಿಸ್ತಾ ಇದ್ದಾರೆ.
ಹೌದು,
ಬಟ್ ಅಧಿಕೃತವಾಗಿ ಲೋಕಸಭೆಯಲ್ಲಿ ರಿಜಿಜು ಅವರು ಕೊಟ್ಟಿರೋದು ಒಂಬತ್ತು ಲಕ್ಷ ಕೋಟಿ ಅಂತ ಲೋಕಸಭೆಯಲ್ಲಿ ಮಂಡನೆ ಮಾಡಿರೋದು. ಅವರದೇ ವೆಬ್ಸೈಟಲ್ಲಿ ಮೂವತ್ತಾರು ಲಕ್ಷ ಕೋಟಿ ತೋರಿಸ್ತಾ ಇದೆ.
ಮೂವತ್ತೇಳು ಪಾಯಿಂಟ್.
ಈಗ ನಾಡ್ದು ಪ್ರತಿಭಟನೆ ಸ್ವರೂಪ ಏನು?
ಸ್ವರೂಪ ನಮ್ಮದು ಕೈ ಇದು ಸಂವಿಧಾನ ವಿರೋಧಿಯಾದಂತಹ ಮುಸ್ಲಿಂ ಸಮುದಾಯದ ದಮನ, ಮುಸ್ಲಿಂ ಸಮುದಾಯದ ಆಸ್ತಿಗಳಾದಂತಹ ವಕ್ಫ್ ಆಸ್ತಿಗಳನ್ನು ಸರ್ಕಾರ ಕಬಳಿಸುವಂತಹ ಪ್ರಯತ್ನವೂ ಇದರಲ್ಲಿ ಅಡಗಿದೆ. ಅದೇ ರೀತಿಯಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಬೇಕಾದಂಥ ಬೇರೆ ಯಾರಿಗೂ ಇಲ್ಲದಂಥ ಕಾನೂನನ್ನು ಮುಸ್ಲಿಂ ಸಮುದಾಯದ ಮೇಲೆ ಹೇರುವಂತಹ ಒಂದು ಪ್ರಯತ್ನನೂ ಇದರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾರಿಗೂ ಇಲ್ಲ, ಈಗಾಗಲೇ ಹೇಳಿದ ಹಾಗೆ ಇಂದು ಇನ್
ಅವತ್ತು ಏನು ಪ್ರೋಗ್ರಾಮ್ ಮಾಡ್ತೀರಿ?
ಆ ಪ್ರೋಗ್ರಾಮ್ ಹೇಗೆ ನಡೀತದಂತ, ಸ್ವರೂಪ ಹೇಗೆ ಹೇಗೆ ನಡೀತದೆ
ಪ್ರೋಗ್ರಾಮ್ ಹೇಗೆ ನಡೀತದೆ?
ಸಮಾವೇಶ ಮಾಡ್ತೀವಿ ನಾವು, ಸಮಾವೇಶ ಮಾಡ್ತೀವಿ,
ಸಮಾವೇಶ?
ವಿರೋಧವನ್ನು ವ್ಯಕ್ತಪಡಿಸುವುದು.
ವಿರೋಧವನ್ನು ನಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತೀವಿ.
ಎಷ್ಟು ಲಕ್ಷ ಜನ ಸಾಧ್ಯತೆ?
ನಾವು ಲಕ್ಷಾಂತರ ಜನರು ಸೇರ್ಬೋದು. ಈಗಾಗಲೇ ಪ್ರಚಾರ ನಡೀತಾ ಇದೆ. ನಿನ್ನೆ ಶುಕ್ರವಾರದ ಮಸಿ ಇದು ಪ್ರತ್ಯೇಕವಾದಂತಹ ನಮ್ಮ ಇದು ಇದರಲ್ಲಿ ಪ್ರತ್ಯೇಕವಾಗಿ ಹೇಳಲಾಗಿದೆ ಭಾಷಣದಲ್ಲಿ. ಅದರಿಂದ ಲಕ್ಷಾಂತರ ಜನರು ಸೇರುವಂಥ ಒಂದು ದೊಡ್ಡ ಮಂಗಳೂರಿನ ಇತಿಹಾಸದಲ್ಲಿ ದೊಡ್ಡದಾದಂಥ ಒಂದು ಕಾರ್ಯಕ್ರಮ ಅಡ್ಯಾರ್ನಲ್ಲಿ ನಡೆಯಲಿಕ್ಕಿದೆ. ನಮ್ಮ ಒಕ್ಕೂಟದ ಪ್ರಮುಖರಾದಂಥ ಅಬ್ದುಲ್ ಖಾದರ್ ದಾರಿಮಿ ಕೊಕ್ಕಿಲರವರು ಧನ್ಯವಾದ ಸಲ್ಲಿಸ್ತಾರೆ.
ಪ್ರಸ್ತುತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗೌರವಾನ್ವಿತ ನಮ್ಮ ಪತ್ರಿಕಾ ರಂಗದ ಪ್ರತಿಯೊಬ್ಬ ಮಿತ್ರರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು.